ಶಾಪನೇನ ಕೇಳ್ತಾನ ಅಂತ ಕೇಳ್ತಾಳ ಮಾಸ್ತರ್ ಅಕ್ಕು.
ಹೌದು.
ಯಾಕಂದ್ರ ಸರ್ವ ಸಂಪತ್ತು ಮಾಡೋ ದೇವ್ರಿಗೆ ಪಾಪ ಹೆಂಗ ಆಕತಿ ಅಂತ ಕೇಳ್ತಾಳ ಆಕಿ.
ಹಾ.
ಹೌದಲೋ?
ಹೌದು.
ಯಾಕಂದ್ರ ಆ ಎದ್ದು ಹೋಗೋವ್ರ ಮೇಲೆ ಒಂದು ಕತ್ತಿ ಕಟ್ಟಾಳ, ಕೇಳಿರಲ್ಲ ನೀವು ಎಲ್ಲಾರು.
ಹೌದು.
ಅವ್ರನ್ನ ಎದ್ದು ಹೋಗೋವ್ರನ್ನ ಎದ್ದು ಹೋಗಬಾರ್ದಂಗ ಮಾಡಿಬಿಟ್ಟಳು ಆಕಿ.
ಹೌದು.
ಏನಂತ ಹೇಳ್ತಾಳ ಅವ್ರಿಗೆ?
ಏನ್ ಹೇಳ್ತಾಳ ತಮ್ಮ?
ಈಗ ಸದ್ಯ ನೀವು ಮನೆಗೆ ಹೋದ್ರಿ ಅಂದ್ರ ಮನ್ಯಾಗ ಮುದುಕಿನೂ ಕರ್ಕೊಂಗಿಲ್ಲ.
ಹೌದು.
ಅಲ್ಲಿ ಹುಡುಗರೆಲ್ಲ ಎದ್ದಿರ್ತಾವತ್ತ, ಅಲ್ಲಿ ಮಾಡೋ ಕೊಡಂಗಿಲ್ಲ ಅಂತ ಹೇಳ್ತಾಳ ನೋಡು. ಯಾಕಂದ್ರ ನೋಡು ಆಕಿಗೆ ಹೆಂಗಾಗೈತಿ.
ಇದು ಒಂದು ವಿಷಯನ ಹಾಕಿದ.
ಯಾಕಂದ್ರ ಒಂದ ಮಾತ ಆಕಿಗೆ ಒಂದು ದೊಡ್ಡ ವಿಷಯ ಆಗೈತಿ ಅದು.
ಇದೊಂದು ದೊಡ್ಡ ವಿಷಯ ಐತಮ್ಮ.
ಅದ ನಿಮ್ಮ ಬಡತ ಆಕಿಗೆ ಇನ್ನೂ ಗೊತ್ತಿಲ್ಲ ಆಗೈತಿ, ಅದಕ್ಕೆ ಹಂಗ ಮಾತಾಡಕತ್ತಾಳ ಆಕಿ.
ಹಾ.
ಯಾಕಂದ್ರ ನೋಡು, ಹುಂಚಿನ ಗಿಡ ಅದ ಹಳಿದಾಗೈತಿ ಅಂತ ತಿಳ್ಕೊಂಡಳ ಆಕಿ.
ಹೌದು.
ಆದ್ರ ಒಳಗಿನ ಹುಳಿ ಏನು ಹೋಗೈತೆ ಅಂತ ತಿಳ್ಕೊಂಡದೇನ?
ಇಲ್ಲ.
ಅದು ಒಂದ್ ಲೀಟರ್ ಯಾಕೆ ಜೋಲಿ ಹೊಡಿಯೋದು ಅದು ಹಂಗ? ಯಾಕಂದ್ರ ವಿದ್ಯಾ ಹಂಗೇನ ಅಲ್ಲ ಅದ ದಗದ.
ಹಾ.
ಯಾಕಂದ್ರ ಮತ್ತೇನ್ ಕೇಳ್ತಾಳ್ರಿ ಮಾಸ್ತರ?
ಏನ್ ಕೇಳ್ತಾರ ತಮ್ಮ?
ನಿನ್ನ ಗಾಂಧಾರಿ ಇದ್ದಕ್ಕಿ ಹೊಂತಿನ ಸಂಘಟನೆ ಯಾಕ ಮದುವೆ ಆದಳು?
ಹಾ.
ಆಕಿ ಎದರ ಸಂಬಂಧ ಹೆಂಗ ಆಗೈತಿ ಅಂತ ಇಟ್ಟ ಕೇಳಿನ. ಕೇಳಂತ್ಲೆ ಆಕೆ ಏನಂತ ಹೇಳ್ತಾಳು?
ಆಕೆ ಏನ್ ಹೇಳ್ತಾಳ? ಏನ್ ಹೇಳ್ತಾಳ ತಮ್ಮ?
ಏ ಬಾಳ ಚಂದ ಹೇಳ್ತಾಳ ಮಾಸ್ತರ್.
ಹಾ.
ಯಾಕಂದ್ರ ಗಾಂಧಾರ ರಾಜನ ಮಗಳ ಗಾಂಧಾರಿ ಏನ್ ಮಾಡಿರತ್ತ?
ಹಾ.
ಹೊಂತಿನ ಸಂಗಟ ಮದುವೆ ಮಾಡಿರತ್ತಕಿದ.
ಹೌದು.
ಮದುವೆ ಮಾಡಿದ ಸಂಗಟ ಏನಾತತ್ರಿ ಮಾಸ್ತರ?
ಏನಾತು?
ಧರ್ಮರಾಜಾಗ ಮತ್ತೆ ಯಾರಿಗೆ? ದುರ್ಯೋಧನಗ ಜಗಳ ನಡೆದತ್ತ.
ಹೌದು.
ಧರ್ಮರಾಜಾಗ ದುರ್ಯೋಧನಗ ಜಗಳ ನಡೆದಾಗ ಅವ ಏನಂದತ್ತ?
ಏನಂದತ್ತ?
ಏನಂತಾನ್ರಿ ಮಾಸ್ತರ? ಅವ ಬ್ಯಾರೆ ಅಂದತ್ತ, ಅದರ ಸಂಬಂಧ ಇದು ಹೊರಗೆ ಬಂದೈತಿ ಅಂತ ಆಕಿ ಹೇಳ್ತಾಳ.
ಹೌದು.
ಆದ್ರ ಸುಳ್ಳು ಹೇಳ್ತಾಳ, ಹಂಗೇನ್ ಆಗಂಗಿಲ್ಲ.
ಹಂಗಾಗೈತಿ.
ಯಾವಾಗ ಗಾಂಧಾರ ರಾಜ ಇಂಥ ದಗದ ಮಾಡ್ಯಾನ ಅನ್ನುವಂಥದ್ದು ಭೀಷ್ಮಗ್ ಗೊತ್ತಾತ್ ನೋಡು.
ಹೌದು.
ಯಾರಿಗ್ ಗೊತ್ತಾತು?
ಭೀಷ್ಮಗ.
ಭೀಷ್ಮಗ್ ಯಾವಾಗ ಗೊತ್ತಾತ್ ನೋಡು, ಈಕಿನ ಹೊಂತಿನ ಸಂಕಟ ಮದುವೆ ಮಾಡಿ ನನ್ನ ಮಗ ಯಾವಾಗ ಕೊಟ್ಟಾನಂದ ಬಳಕ ಇವ್ರನ್ನ ಹೆಂಗ ಬಿಡಬಾರ್ದಂತ ತಿಳ್ಕೊಂಡ್ ಏನ್ ಮಾಡ್ತಾನ?
ಹಾ. ಏನ್ ಮಾಡಿದು?
ಗಾಂಧಾರ ರಾಜನ ಆಸ್ಥಾನದವ್ರು ಅವ್ರದ್ದು ಏನ್ ಅಂಶ ಐತಿ ನೋಡು, ಅವ್ರನ್ನೆಲ್ಲ ಕರ್ಕೊಂಡು ಬಂದವ ಮಾಸ್ತರ್.
ಹೌದು.
ಯಾಕಂದ್ರ ಕೌರವ್ರು ಹೆಂಗ 100 ಮಂದಿ ಅದಾರಲ್ಲ, ಅವರು 100 ಮಂದಿ ಇದ್ರು ಹಂಗ.
ಹಾ.
ಅವ್ರನ್ನ ಏನ್ ಮಾಡ್ತಾನ ಅವ ಭೀಷ್ಮ?
ಏನ್ ಮಾಡಿದು?
ಯಾವಾಗ ಅವ್ರನ್ನ ಕರ್ಕೊಂಡು ಬಂದ ನೋಡು, ಹೊಂತಿನ ಸಂಕಟ ಮದುವೆ ಮಾಡ್ಯಾರ ಈ ಮಕ್ಕಳ ಅಂತ ತಿಳಿತ್ ಯಾವಾಗ ನೋಡು.
ಹೌದು.
ಅವಾಗ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಒಂದು ಕೊಠಡಿಯಾಗ ಹಾಕಿಬಿಟ್ಟು ಮಾಸ್ತರ್ ಅವ ಭೀಷ್ಮ.
ಹೌದು.
ಭೀಷ್ಮ ಹಾಕಿದಾಗ ಏನ್ ಹೇಳ್ತಾನ?
ಏನ್ ಹೇಳ್ರು?
ಬರೇ ಒಂದ್ ಏನ್ ಮಾಡ್ತಿದ್ದವ, ಒಂದು ಮುಟ್ಟಿಗೆ ಅನ್ನ ಕೊಡ್ರ ಅಂತ ಹೇಳ್ತಿದ್ದ ಅವ್ರಿಗೆ.
ಹೌದು.
ಏನ್ ಹೇಳ್ತಾನೋ? ಬರೇ ಈ ಎಲ್ಲಾರಿಗೂ 101 ಕೌರು ಏನದಾರಲ್ಲ ಇವ್ರು ಗಾಂಧಾರ ವಂಶದವ್ರಿಗೆ 100 ಮಂದಿ ಏನ್ ಇವ್ರು ಅದಾರ ನೋಡಿ, ಇವ್ರಿಗೆ ಬರೀ ಒಂದು ಮುಟ್ಟಿಗೆ ಅನ್ನ ನೀಡ್ಬೇಕು ನೀವು ಅಂತೇಳಿ ಭೀಷ್ಮ ಏನ್ ಮಾಡ್ತಾನೋ ಅಲ್ಲೊಂದ ಅವ್ರ ಸೈನಿಕರಿಗೆ ಹೇಳ್ತಾನ.
100 ಮಂದಿ. ಹೌದು.
ಸೈನಿಕರಿಗೆ ಹೇಳಿದಾಗ ಅವ್ರು ಏನ್ ಮಾಡ್ತಾರ?
ಏನ್ ಮಾಡ್ರು?
ಏನು ಒಂದ ಆಗಲ ನಮಗೆ ನೀಡತನ ಬಾ ಅಂತ ತಿಳ್ಕೊಂಡು ಅವ್ರು ಏನ್ ಮಾಡ್ತಾರೋ?
ಏನ್ ಮಾಡ್ರು?
ಒಂದು ವಿಚಾರ ಮಾಡ್ತಾರ ಅವ್ರು.
ಏನ್ ಮಾಡ್ರಪ್ಪ?
ಯಾಕಂದ್ರ ನಮ್ಮ ಎಲ್ಲಾರ ಒಳಗ ಚಾಪ್ಟರ್ ಅಂದ್ರೆ ಯಾರದಾರು?
ಯಾರದಾರ?
ಹುಷಾರ್ ಅಂದ್ರ ಯಾರದಾರ ಅಂದ್ರ ಈಗ ಸದ್ಯ ಯಾರದಾರ ಅಂದ್ರ ಯಾರು ಮಾಸ್ತರವ?
ಹಾ.
ಯಾಕಂದ್ರ ನೋಡು, ಶಕುನಿ ಅನ್ನುವಂತವ ನಮ್ ಎಲ್ಲರೊಳಗ ಬಾಳ ಹುಷಾರದಾನ.
ಹಾ. ಹೌದು.
ಯಾಕಂದ್ರ ಶಾನ್ಯನು ಬಾಳ ಅದಾನು.
ಹಾ.
ಹಿಂಗತ್ತ ತಿಳ್ಕೊಂಡ್ ನಾವು ಗಾಂಧಾರ ರಾಜ ಏನು ವಿಚಾರ ಮಾಡ್ತಾರ ಅವ್ರ ತಾಯಿ ತಂದೆ?
ಏನ್ ಮಾಡ್ರು?
ನಾವು ಶಕುನಿನಿಗೆ ತಿನ್ನಿಸಿ ಇವನ ಉದ್ಧಾರ ಮಾಡ್ಬೇಕಂತ ತಿಳ್ಕೊಂಡ್ ಏನ್ ಮಾಡ್ತಾರ ಅವ್ರ ಆ ಶಕುನಿಗೆ ಎಲ್ಲ ಕೊಟ್ಟು ಬಿಡ್ತಾರ.
ಹೌದು.
ಅಂತ ಅವ್ರು ಏನ್ ಮಾಡ್ತಾರ, ದಿನ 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 ಏನಾಕಾರ ಒಬ್ರಿಗೊಬ್ರು ಒಬ್ರಿಗೊಬ್ರು ಸಾಯ್ಕೋತ ಬಂದ್ರು.
ಹೌದು.
ಸಾಯ್ಕೋತ ಬಂದ್ಮೇಲೆ ತಾನ್ ಲಾಸ್ಟ್ಗೆ ಬಂದ್ ಏನಾತು, ಅವ್ರ ಅಪ್ಪನ ಪಾಳೆ ಬತ್ತು ಮಾಸ್ತರ್.
ಹೌದು.
ಅವಾಗ ಅವ್ರ ಅಪ್ಪ ಗಾಂಧಾರ ರಾಜ ಹೇಳ್ತಾನು, ಶಕುನಿಗೆ ಹೇಳ್ತಾನ.
ಏನ್ ಹೇಳ್ತಾನ? ಹಾ.
ಯಾಕಂದ್ರ ನಮ್ಮ ಅವಸ್ಥಾನ ಎಲ್ಲ ಅವ್ರು ಎಲ್ಲ ನಾಶ ಮಾಡ್ಯಾರ ಅಂದ್ರ ಕೌರವ್ರ ಎಲ್ಲ ನಾಶ ಮಾಡ್ಯಾರ ಅಂದ್ರ ನಿಮ್ಮದು ಹೆಂಗ ನಾಶ ಮಾಡ್ಯಾರ ನೋಡು, ಹಂಗ ನೀನು ಅವ್ರದ್ ನಾಶ ಮಾಡ್ಬೇಕಂತ ಹೇಳ್ತಾನು.
ಹೌದು. ಹೌದು.
ಯಾರಿಗೆ ಹೇಳ್ತಾನು?
ಶಕುನಿಗೆ.
ಶಕುನಿಗೆ ಹೇಳ್ತಾನ. ತನ್ನ ಗಾಂಧಾರ ರಾಜ ಹೇಳ್ತಾನು.
ಏನಂತ?
ಶಕುನಿಗೆ ಹೇಳಿದಾಗ ಅವಾಗ ಒಂದು ಮಾತು ಹೇಳ್ತಾನವ.
ಏನಂತ?
ಏನಿಲ್ಲಪ್ಪ, ನಾ ಸತ್ರು ಸಹಿತ ನನ್ನ ಹಂಗ ಬಿಡಬೇಡ ಅಂತ ಹೇಳ್ತಾನ.
ಹೌದು.
ಶಕುನಿ ಅಪ್ಪ ಹೇಳ್ತಾನು, ನಾ ಸತ್ರು ಸಹಿತ ಹಂಗ ಬಿಡಬೇಡ, ನನ್ನ ಎಲ್ಲೂ ತೆಗಿ ಕೌಡಿ ಮ್ಯಾಡ.
ಹಾ. ಹೌದು.
ಎಲ್ಲೂ ತೆಗೆದ ಕೌಡಿ ಮಾಡು, ನೀ ಏನು ಉಗಿತು ನೋಡ ಅದಾಗಿ ಬೀಳುತ್ತನೋ ಅಂದವ್.
ಹೌದು.
ಏನಂತ ಹೇಳ್ತಾನ? ನೀ ಏನು ಉಗಿತಿ ನೋಡು ಅದನ್ನಾಗಿ ಬೀಳುತ್ತನು, ಒಟ್ಟ ನನ್ನ ನಾಶ ಮಾಡಕ್ ಹೋಗ್ಬೇಡ.
ಹೌದು.
ಕೌರವ್ರನ್ನ ಪಾಂಡವ್ರನ್ನ ಮಾತ್ರ ನೀ ನಾಶ ಮಾಡ್ಬೇಕಂತ ಹೇಳ್ತಾನ.
ಹೌದು.
ಅಲ್ಲಿದ ಹಿಡ್ಕೊಂಡ ಶಕುನಿ ಏನ್ ಮಾಡ್ತಾನು?
ಏನ್ ಮಾಡಿದ?
ಶಕುನಿ ಏನ್ ಮಾಡ್ತಾನಂದ್ರ ಅವ್ರ ಮ್ಯಾಲ ಹಲ್ಲು ಮಸಿತಿದ್ದ.
ಹೌದು.
ಹಲ್ಲು ಮಸಿಬೇಕಾದ್ರ ಅದು ನಡಿಬೇಕಾದ್ರೂ ಅವನಿಂದ ನಡೆದೈತಿ.
ಹೌದು.
ಯಾರದಿಂದ?
ಶಕುನಿದಿಂದ.
ಶಕುನಿ ಬಂದು ಯಾವಾಗ ಕೌರವ್ರ ಬೆನ್ನ ಹತ್ತಿದ ನೋಡು, ಅವರಾಗ ಅವರಲ್ಲಿ ಏನು ಹುಟ್ಟಿತಂದ್ರ ನೋಡು, ನಾನು ಅನ್ನುವಂಥದ್ದು ಅಹಂಕಾರ ಹುಟ್ಟಾಕೈತಿ ಅವರಲ್ಲಿ.
ಹಾ. ಹೌದು.
ಅಹಂಕಾರ ಹುಟ್ಟಿದಾಗ ಇದೆಲ್ಲ ನಡಿಬೇಕಾಗೈತಿ.
ಹೌದು.
ಆದ್ರ ಈಕಿದ ಬೇರೆ ನಡ್ದೈತಿ ಮಾಸ್ತರ್.
ಹೆಂಗಪ್ಪ?
ಹೇಳು ಮಾಸ್ತರ್, ಹೆಸರು ಹೇಳು. ಹ್ಞೂ, ಹೇಳ್ರಲ್ಲ. ಹಾ, ಅವನ್ ಚೀಸ ತಗೊಂಬಂದಾನೀಗ ಅಣ್ಣ. ಹಾ, ಚೀಸ್ ಹೇಳೇ ಬಿಡಪ್ಪ, ನೋಡು ನಮ್ ಅಂದ್ರ ಹೇಳ್ತೋ ಬರ್ಲಿಕ್ಕೇನು ಹೇಳಂಗಿಲ್ಲ. ಪಿನ್ನ ನಮ್ಮ ಕಡೆ ಇಲ್ಲ, ಪಿನ್ನ ಎಲ್ಲ ಕ್ವಾಟ್ಲೆ.
ಏನ ಅಲ್ಲೇ ತಗೊಂಡ್ ಹೋದ್ರಪ್ಪ ಅವ್ರು.
ಹಾ ಹಾ, ಇಡಿ ಇಡಿ ಇಡಿ. ಯಾಕಂದ್ರ ಅವ್ರ ಮಾತು ಏನಂತಂದರು?
ಏನ್ ತಂದ್ರ ತಮ್ಮ?
ಏನ ಭೂಮಿ ಹೆಣ್ಣು, ಭೂಮಿ ಹೆಣ್ಣು, ಏನ್ ಮೇಘರಾಜ ಹೆಣ್ಣು, ನೀರು ಹೆಣ್ಣು ಅಂತ ಕೇಳ್ತಾರ ಅವ್ರು.
ಹಾ. ಹೌದು.
ಇದ್ರಾಗ ಯಾವ್ದು ಹೆಣ್ಣ, ಯಾವ್ದು ಗಂಡ, ಗಂಡ ಯಾವ್ದೈತಿ ಇದ್ರಾಗ ಅಂತ ಕೇಳ್ತಾರ.
ಹೌದು.
ಏನಂತ ಕೇಳ್ಯಾರ ಮಾಸ್ತರ? ಮೇಘರಾಜ ಏನ್ ಹೆಣ್ಣು ಗಂಡು ಅಂತ ಕೇಳ್ತಾರ ಅವ್ರು.
ಹೌದು.
ಲೇಖಬದ್ಧವಾಗಿ ಅಂದ್ರೆ ನೋಡಪ್ಪ, ನಮಗ ಬಂದಾಟ ನಾವು ಹೇಳ್ತು, ನಿನ್ನಾಟ ನಾವೇನು ಶಾನ್ಯಾರಲ್ಲ.
ಹೌದು.
ಯಾಕಂದ್ರ ಮೇಘರಾಜ ಅಂದ್ರ ಅವ ಒಬ್ಬ ಗಂಡ ಅದಾನ.
ಹೌದು.
ಯಾಕಂದ್ರ ಅವಾಗ ಹೆಣ್ಣು ಅನ್ನಕ ಬರಂಗಿಲ್ಲ. ಯಾಕಂದ್ರ ಭೂಮಿಗೆ ಬಂದಂದ್ರ ಅವ ಗಂಡ ಅದಾನು, ಹೆಣ್ಣಾಗಾಕ ಬರಂಗಿಲ್ಲ.
ಇಲ್ಲ.
ಆದ್ರ ಇದು ಗಂಡ ಐತಂತೇಳಿ ನಮಗ್ ಒಪ್ತೈತಿ.
ಹಾ.
ಹೌದಲ್ಲ? ಇದಕ್ಕ ಶಬಾಷ್ ಹಿಂಗೆ.
ಇರ್ಲಿ ಇರ್ಲಿ.
ಅದನ್ನು ನಾನು ಹೇಳತ್ತೇನಪ್ಪ, ಮೇಘರಾಜ ಅನ್ನುವಂತ ಗಂಡದಾನತ್ ನಾನು ಹೇಳತ್ತೇನೆ.
ಹೌದ.
ಈಗ ಬರಾಬರಿ ಐತೆ. ಯಾವ ನಮ್ಮ ಸಿದ್ದಪ್ಪ ಮಲ್ಲಪ್ಪ ಮರಾಯಿ ಅವರಾದ್ರೂ ಕೂಡ ಏನ್ ಮಾಡ್ಯಾರ ಅಂದ್ರ ಮಾಸ್ತರ, ಸಾಕಿನ ಶಿರಹಟ್ಟಿ ಗ್ರಾಮದವರು ಏನೋ ನಮ್ಮ ನಾವು ಹೇಳಿದ ಪ್ರಶ್ನೆ ಕರೆಕ್ಟ್ ಅಂತ ತಿಳ್ಕೊಂಡು ಅವ್ರ ಮನಸ್ಸಿಗೆ ಅತ್ಯನಂದಾಗಿ 101 ರೂಪಾಯಿ ಕೊಟ್ಟಿದ್ದಾರೆ.
ಹಾ. ಹಾ.
ಅದು 101 ಅಲ್ಲ, ಈ 101 ಕೊಡಕಿತ್ರ ಮೊದಲು ಏನ್ ಮಾಡ್ಯಾರ್ರಿ ಮಾಸ್ತರ?
ಏನ್ ಮಾಡ್ಯಾರ ತಮ್ಮ?
ಒಂದ್ ಈ ಅಡಿಕೆ ಚೀಟದ ಏನ್ ಮಾಡ್ಯಾರು, ಸರಾನು ಹಾಕ್ಯಾರು.
ಹಾ.
ಅದ್ರ ತೆಳಗ ಮತ್ತೆ 21 ರೂಪಾಯಿನೂ ಕೊಟ್ಟ ನಾನ.
ಹಾ.
ಯಾಕಂದ್ರೆ ಅವನು ಆದ್ರೂ ಕೂಡ ಇನ್ನ ಅವಾಗ ಇಂಥದ್ದು ಕೊಡುವಂತ ಶಕ್ತಿ ಆ ಬೀರದೇವ್ರ ನಾವು ಕೊಡ್ಲತ್ತೇಳಿ ಈ ಹಣವನ್ನು ಸ್ವೀಕರಿಸ್ತೇನೆ, ಮನ್ನಿಸ್ತಕ್ಕದು.
ಹಾ. ಹಾ.
ಯಾಕಂದ್ರೆ ಒಂದ್ ಮಾತು ಏನು ಕೇಳ್ಯಾಳು?
ಏನ್ ಕೇಳ್ಯಾರು?
ಇನ್ನ ಬಾಳ ಬಾಳ ಕೇಳ್ಯಾಳ ಮಾಸ್ತರ್.
ಹಾ.
ಯಾಕಂದ್ರ ಸರ್ವ ಸಂಪತ್ತ ಮಾಡುವ ದೇವರಿಗೆ ಕರ್ಮೇನ ಕಾರಣ ಉತ್ಪನ್ನ ಆತು ಅಂತ ಕೇಳ್ತಾಳೆ.
ಹೌದು. ವಿಷಯ ಅಂತ ನಡೆದೈತೆ, ಎಲ್ಲ ಕಳ್ಕೊಂಡ್ ಹೋತ್ ನೋಡ್ ಮರ ಬಾಯಾಂದ.
ಏ ಸರ್ವ ಸಂಪತ್ತ ಮಾಡುವ ದೇವರಿಗೆ ಪಾಪ ಹೆಂಗ ಆಗತಾತಿ? ಶಾಪ ನಿನ್ನ ಕೇಳತೇನ ಹಾಕಿ ಮುಗದಾನ. ಸರ್ವ ಸಂಪತ್ತ ಮಾಡುವಂತ ನನ್ನ ದೇವರ ಸುಳ್ಳೇನ? ಇದನ್ನ ತಿಳಿದ ನೋಡಿ ಮುಂದ ಹಾಡ ಯಾಕ ಅನುಮಾನ? ಏ ಭವ್ಯ ರೂಪ ತೊಟ್ಟ ದೇವರ ತ್ರಿಪುರ ಸಂಹಾರ ಮಾಡಿ ಬೇಟ. ಏ ಭಕ್ತಿ ಪಾಲನ ಮಾಡುವಂತ ಸತ್ವ ಪರದಾನ ನನ್ನ ಲೋಕನಾಥ ಮಾಡು ಕ್ರತ ರೀತಿ ಸುಳ್ಳೇನ? ನನ್ನ ಲೋಕನಾಥ ಮಾಡು ಕ್ರತ ರೀತಿ ಸುಳ್ಳೇನ? ಏ ತಾರಕಾಸುರ ದೈತನಂತೆ ಗಜಾಸುರಗ ಗರ್ವ ಬಂತು. ನರ ರೂಪ ತೊಟ್ಟ ದೇವರ ವಾದ ಒಂದಿನ. ಗಜಾಸುರನ ಜೋಡ ಯುದ್ಧ ನಡೀತ 21 ದಿನ. ಆತನ ಚಂಡ ಕಡದ ಮನೆಗೆ ತಂದ ಕರೆದ ಪಾರ್ವತಿನ. ಏ ಕೋಪಲಿಂದ ಗಣಪತಿ ಶಂಕರ ಹೊಡೆದ ಗಣಪತಿ ರುಂಡ. ಏ ಪಾರ್ವತಿ ಬಂದ ದುಃಖ ಮಾಡಿದ ಮಾತ ಸುಳ್ಳೇನ? ತನ್ನ ಸತ್ವ ಇದ್ರಕ ಮಾಡ್ಲಿಲ್ಲ ಗಣಪತಿ ಮರಣ ಉತ್ಪನ್ನ.
ತನ್ನ ಸತ್ವ ಇದ್ರ್ಯಾಕ ಮಾಡ್ಲಿಲ್ಲ ಗಣಪತಿ ಮರಣ ಉತ್ಪನ್ನ. ಏ ದೇವಲೋಕದಾಗ ಹುಟ್ಟಿ ಮರ್ತ್ಯ ಲೋಕದಾಗ ಕೇಟಿ, ಏ ಮೊದಲ ಕೊಟ್ಟ ಕಳಿಸನ ನಿನಗ ಬಾಳಿ ಹಣ. ಆ ಹಣ್ಣ ಬಿಟ್ಟ ಹತ್ತಿದಿ ನೀನು ಹೆಣ್ಣಿನ ಬೆಣ್ಣ. ಏ ಸಂಬಗ ಇದದ ಮುಖದ ನಾಮ ಕೇಳ್ತಿ ಎಷ್ಟ ಹೈರಾಣ. ಏ ಈಶಾನ್ಯ ಮುಖ ಗುರುಮುಖ ತತ್ವ ಪುರುಷ ಮುಖ ಸದ್ವಜಾತ ಮುಖ ಶ್ರೇಷ್ಠ ಪಂಚವರ್ಣ. ಆ ಪಂಚವರ್ಣದಿಂದ ಮುಂದ ಲೋಕ ಉತ್ಪನ್ನ. ಆ ಪಂಚವರ್ಣದಿಂದ ಮುಂದ ಲೋಕ ಉತ್ಪನ್ನ. ಆದಿನಾರಾಯಣಗ ದಾರ ಏನು ಎದ್ದಿದಿಲ್ಲ, ಏನು ಎದ್ದಿದಿಲ್ಲ. ತಂದೆ ತಾನೇ ಎದ್ದು ನಿರ್ಭಯಲ. ಶಂಭು ಜಿಂಬ ಜಗಕ್ಕೆಲ್ಲ ತುಂಬಿ ತುಳ್ಕ್ಯಾನಲ್ಲ, ತುಂಬಿ ತುಳ್ಕ್ಯಾನಲ್ಲ. ಅವನಾಟ ಯಾರಿಗೆ ತಿಳಿದಿಲ್ಲ. ಎಂದ ಬಂದ ಬಿದ್ದೇನ ಗಂಟ ಗೋಳ ಹೇಳಿ ಹೋಗುದಿಲ್ಲ ಹೊಂಟ, ಗೋಳ ಹೇಳಿ ಹೋಗುದಿಲ್ಲ ಹೊಂಟ, ಗೋಳ ಹೇಳಿ ಹೋಗುದಿಲ್ಲ ಹೊಂಟ. ಏ ಎಂದ ಬಂದ ಬಿದ್ದನ ಗಂಟ ಗೋಳ ಹೇಳಿ ಹೋಗುದಿಲ್ಲ ಹೊಂಟ. ಸಭಾದಾಗ ಜವಾಬು ಕೊಟ್ಟ ಮುರಿತಿನ ಗೋಣ. ಇದ್ರ ಕರ್ಕೊಂಡು ಬಂದ ಕುಂಡ್ರ ಕಣ್ಣಿನ ವಸ್ತದನ. ಪರೋಪಕಾರ ಮಾಡುವಂತ ನನ್ನ ದೇವರ ಸುಳ್ಳೇನ. ಬೌದ್ಧ ರೂಪ ತೊಟ್ಟ ದೇವರ ತ್ರಿಪುರ ಸಂಹಾರ ಮಾಡಬೇಟ. ಏ ಭಕ್ತಿ ಪಾಲನೆ ಮಾಡುವಂತ ಸತ್ವ ಪ್ರಧಾನ ನನ್ನ ಲೋಕನಾಥ ಮಾಡು ಕೃತ ರೀತಿ ಸುಳ್ಳೇನ.
ಯಾಕಂದ್ರ ಮಸಬಿನಾಳ ವಿದ್ಯಾ ಮಾಡೋದು ತಗದ್ ಹೆಂಗ ಆಗತೈತಿ?
ಹಂಗ ಆಗತ್ತಮ್ಮ.
ನನಗ ಒಟ್ಟ ಬರಾಬರಿ ಕಾಣಿಸುವತಿ ಯಾಕು.
ಹಂಗ.
ಯಾಕಂದ್ರ ಪಕ್ಕ ಈಕಿ ಈ ಕಡೆ ಶಾಸ್ತ್ರದಾಗೂ ಅಲ್ಲ, ಈ ಕಡೆ ಪಕ್ಕ ಪುರಾಣದಾಗೂ ಅಲ್ಲ, ಹಿಂಗ ನಡಬಾರ್ಕ ನಡ್ದಾಳ ಈಕಿ ಯಾಕೋ ಯಾವಾರ.
ಹೌದು. ಹೌದು.
ಯಾಕಂದ್ರ ಒಂದ್ ಮಾತು ಏನ್ ಕೇಳ್ತಾಳು?
ಏನ್ ಕೇಳ್ತಾರ?
ಎಷ್ಟ್ ಚಂದ ಹೇಳ್ತಾರ ನೋಡು. ಯಾಕಂದ್ರ ನೋಡು, ಒಬ್ಬ ಹಾದಿ ದಂಡ್ಯಾಗ ಏನ್ ಮಾಡಿದತ್ತ ಮಾಸ್ತರ, ಸಂಡಾಸ ಕೂತಿದತ್ತ.
ಹೌದು.
ಅವಾಗ ಒಬ್ಬ ಹಿರ್ಮನುಷ್ಯ ಏನ್ ಕೇಳಿದತ್ತ?
ಏನ್ ಕೇಳ್ದ?
ಏನ್ ಕೇಳಿದತ್ತ ಮಾಸ್ತರ್, ಯಾಕೋ ತಮ್ಮ ಸಂಡಾಸ ಕೂತದಿ, ಮತ್ ಯಾಕ ಹಿಂಗ್ಯಾಕ್ ಮಾಡತ್ತದಿ ಅಂತ ಕೇಳಿದತ್ತ ಅವ.
ಹಾ. ಹೌದು.
ಅವಾಗ ಅವ ಏನ್ ಹೇಳಿದತ್ತ ಹುಡುಗ?
ಏನ್ ಹೇಳಿದ?
ಏನಿಲ್ಲ ಕಾಕ, ಮ್ಯಾಲ ಮತ್ತ ಮ್ಯಾಲ ಕಾಲ ಹಾಕಂತ ಬಡ್ಡ್ಯಾಗ ಹುರ್ನ ಬೀಳೋದಿಲ್ಲ ಅಂದತ್ತ ಅವ.
ಹೌದು.
ಅವಾಗ ಇವ್ ಏನಂದತ್ತ?
ಏನಂದತ್ತ?
ಏನಿಲ್ಲ ತಮ್ಮ, ಇದು ಒಂದಿಟ್ಟ ದಾಮ ಬೀಳತೈತಿ, ತಿರುವಿ ಹಾಕಂದತ್ತ ಅವ.
ಹೌದು.
ಅದ ಇವ್ರು ಹೇಳ್ತಾರ, ಆದ್ರ ಹಂಗ ಹೇಳೋದಿಲ್ಲ ಅದು ವಿದ್ಯಾ.
ಹಂಗ.
ಅದ್ರ ದಗದನ ಬೇರೆ ಐತಿ ಅದ.
ಹಂಗ ತಮ್ಮ.
ಯಾಕಂದ್ರ ವಿದ್ಯಾನ ದಗದ ಹೆಂಗಾಗತ್ತೈತಿ? ಒಬ್ಬ ಗೆಣಸಿನ ಪಡೆದಾಗ ಗೆಣಸಿನಕಾಯಿ ತಿನ್ಕೋತ ಸಂಡಾಸು ಕೂತಿದತ್ತ.
ಹಂಗ ಆಗತ್ತೈತಿ. ಹೌದು.
ಗೆಣಸಿನಕಾಯಿ ಪಡೆದಾಗ ಸಂಡಾಸು ಕೂತಿದತ್ತ, ಗೆಣಸಿನಕಾಯಿ ತಿನ್ಕೋತ.
ಹೌದು.
ಅವಾಗ ಹಿರಿಮನುಷ್ಯ ಏನಂದತ್ತ?
ಏನಂದ?
ಯಾಕೋ ತಮ್ಮ ಗೆಣಸಿನಕಾಯಿ ಪಡೆದಾಗ ಸಂಡಾಸ್ಕರ ಕೂತದಿ, ಬಡ್ಡ್ಯಾಗ ಹೇಳತ್ತದಿ, ಮ್ಯಾಲ ಗೆಣಸಿನಕಾಯಿ ತಿನ್ನತ್ತದಿ, ಹೆಂಗ ಯಾವಾರ ಅಂದತ್ತ ಅವ.
ಹಾ. ಹೌದು.
ಅದಕ್ಕೆ ಏನಂದತ್ತ?
ಏನಂದ?
ಬೇಕಾರ ತಿನ್ನುವುದರ ಮಾಡು, ಬೇಕಾರ ಹೇಳುವುದರ ಮಾಡು ಅಂದತ್ತ ಅವ.
ಹೌದು.
ಅವಾಗ ಹುಡುಗ ಏನಂದತ್ತ?
ಏನಂದ?
ಆ ಹುಡುಗ ಅಂದ್ರ ಹುಡುಗ ತಿಳಬೇಡ, ಈ ಹುಡುಗತ್ತ ತಿಳ್ಕೊನಿ.
ಹಾ.
ಯಾವ ಹುಡುಗ? ಮಸಬಿನಾಳ ಹುಡುಗ ಅಂತತ್ತ. ಆ ಹಿರ್ಮನುಷ್ಯಾಗ ಯಾವ ನೀ ಯಾವ ನನಗೆ ಹೇಳವನ ಹಚ್ಕೊಂತ ತಿನ್ನುತ್ತ ನೋಡ್, ನಾನು ಯಾವ ಕೇಳವನ್ ಹೇಳ್ದತ್ತ.
ಏನ್ ಮಾಡಿದ? ಹಾ. ಮಗನ ಅಂದ್ಳತ್ತಿಕ್ಕಿ.
ಹಿಂಗ ಹೇಳದ ಹಿಂಗೈತೆ ದಗದದ. ಎಂತಾವ್ ಹೇಳ್ಬೇಕಾದ್ರೆ ಇಂಥವ್ ಎಷ್ಟೋ ಹೊಟ್ಟಾವ್ ನನ್ನ ಕಾಲಾಗ.
ಹಾ.
ಬ್ಯಾಡತ್ ಬಿಟ್ಟು ಹೋಗ್ಯಾನ ಯಾಕ?
ಯಾಕ?
ಏನೋ ಒಂದು ಶಾಸ್ತ್ರ ಪುರಾಣ ವಿಷಯ ನಡೆದವು, ನಡಿಲಿ ಹಿಂಗ ಬೆಳ್ತಂತನ ಅಂತ ನಾನು ತಿಳ್ಕೊಂಡಿನಿ.
ಹೌದು. ಅವ್ರು.
ಈಕೆ ಯಾವಾಗ ಹೋರಿದ ಆಕಳ ಯಾವಾಗ ಕತ್ತಿ ತಂದ್ರು ನೋಡು, ಅಲ್ಲಿ ಗೊತ್ತಾತಿದ ಪಕ್ಕ ಹೋರಿಗೆ ಹೋಗೈತಿದ ದಗದ.
ಹೌದು.
3 ಗಂಟೆ ಆಗೈತೆ ಟೈಮ್ ಇನ್ಯ.
ಹೌದು.
ನೆನಪಾಗತೈತಿ.
ಹೌದು.
ಹೆಂಗದು ಹೆಂಗ ನೆನಪಾಗತೈತಿ?
ಹ್ಯಾಂಗ ತಂಡಿ ಹತ್ತಾನ?
ಯಾಕಂದ್ರ ಕಣದಾಳ ಮಡ್ಯಾಗಿನ ಹುಡುಗನ ನೋಡಿ ಹೋರಿ ನೆನಪಾಗತೈತಿ.
ಹೌದು.
ಹಿಂಗ ಮಾಡಕ್ ಹೋಗ್ಬೇಡ ವಿದ್ಯಾ.
ಹಾ.
ಯಾಕಂದ್ರ ಅದ ಪದ್ಧತಿ ಪ್ರಕಾರ ಐತಿ ಅದಕ್ಕೊಂದು.
ಏ ಹಿಂದ ಹುಟ್ಟೈತ್ ನೋಡಿ, ಹ್ಯಾಂಗೈತ್ ಹೋರಿ ನಂದೈತಿ ತಮ್ಮ.
ಹ್ಞೂ, ಹೆಂಗೈತಿ ಹೋರಿ ಅಂತ ಹೇಳ್ತ ಮನಗಂಡ ಮನಸ್ಸು ಇಟ್ಟಾಳ ಹೋರಿ ಮ್ಯಾಲ.
ನೋಡ.
ಆದ್ರ ಇಂಥ ಮೂಗಿಗೆ ಅದು ಹೋರಿ ಬಿಡವಲ್ಲ,
ಹಾ.
ಆ ಹೋರಿ ಬೇರೆ ಐತದ, ಹಂಗ ಹೋಗೋ ಹೋರಿ ಅಲ್ಲದ.
ಹೌದು.
ಯಾಕಂದ್ರ ಒಂದ ಮಾತ ಈಕಿಗೆ ಹೇಳ್ಬೇಕಾದ್ರ ಮಾಸ್ತರ, ಏ ಬಾಳ ಚಂದ ಹೇಳ್ಯಾಳು, ಅದಕ್ಕಾಗಿ ಒಂದು ಮಾತು ಹೇಳ್ಬೇಕಾಗೈತಿ ಈಕಿಗೆ.
ಏನಾಗೈತಮ್ಮ? ಅವ್ ಯಾಕೆ ತೋರ್ಸ್ಯಾನ ಹೇಳ್ತಮ್ಮ ಆಗ?
ಈಕಿಗೆ ಯಾಕೆ ಹೇಳ್ಬೇಕಾಗೈತಿ ಅಂದ್ರೆ ಈ ಮಾತ ಒಂದಾನೊಂದು ಟೈಮ್ದಾಗ ಏನಾಗೈತತ್ತ, ಇದು ಕಾತಿ ಐತಿ, ಮತ್ತೆ ಇದು ಕಾತಿ ಒದ್ದು ಹೊಕ್ಕನ ಅಂತ ಹೇಳಲ್ಲ ನಾನು.
ಹಾ. ಏನಾಗಿತ್ತ? ಹೌದು.
ಯಾಕಂದ್ರೆ ಇಂಥದ್ದು ಒಂದು ಕಾತಿ ಅಂದ್ರೆ ಏನ ಹೆಂಗಿತ್ತಂದ್ರ ಮಾಸ್ತರ, ಅಳ್ಯಾನ ಮನೆಗೆ ಈಗ ಸದ್ದ ಅತ್ತೆ ಮನೆಗೆ ಅಳ್ಯಾಗ ಹೋಗೋದು ನೇಮ ಐತಿ.
ಹಂಗ. ಹೌದು.
ಅಳ್ಯಾನ ಮನೆಗೆ ಅತ್ತಿ ಹೋಗೋದು ನೇಮ್ ಇಲ್ಲ.
ಹಾ.
ಹೆಂಗ?
ಹೆಂಗಪ್ಪ?
ಅತ್ತಿ ಮನೆಗೆ ಅಳ್ಯಾ ಹೋಗೋದು ನೇಮ್ ಐತಿ.
ನೇಮ್ ಐತಿ.
ಆದ್ರ ಇಲ್ಲಿ ಅಳ್ಯಾನ ಮನೆಗೆ ಅತ್ತಿ ಬಂದಳು ಒಂದು ದಿನ.
ಹೌದು.
ಅಳ್ಯಾನ ಮನೆಗೆ ಅತ್ತಿ ಅಂದ್ರೆ ಹೆಂಗ?
ಹೆಂಗ?
ಈ ಮಶೀಬ್ನಾಳ ಅತ್ತಿ ಅನ್ನಕ್ಕೆ ಬಂದಳು ಮಾಸ್ತರ್ ಅಳ್ಯಾಯನ ಮನೆಗೆ.
ಹೌದು.
ಅವಾಗ ಅಳ್ಯಾ ಏನ್ ಮಾಡ್ತಾನು?
ಏನ್ ಮಾಡಿದ?
ಅಳ್ಯಾನ ಮನೆಗೆ ಬರೋ ತಡಕ್ಕಿಲ್ಲ ಈ ಅತ್ತಿಗೆ ಆರಾಮ ತಪ್ಪಿತು ಮಾಸ್ತರ್.
ಹೌದು.
ಆರಾಮ ತಪ್ಪಿತು. ತಪ್ಪಿದ ನಂತರ ಅವ ಅಳ್ಯಾ ಏನ್ ಮಾಡ್ತಾನು?
ಏನ್ ಮಾಡಿದ?
ಈಕಿನ ದವಾಖಾನಿ ಕರ್ಕೊಂಡು ಹೋದ ಅವ.
ಹೌದು.
ದವಾಖಾನಿ ಕರ್ಕೊಂಡು ಹೋದ, ಇಂಜೆಕ್ಷನ್ ಮಾಡಿದ, ಗುಳಿಗೆನು ತಗೊಂಡ್ ಬಂದ, ಹೊಳ್ಳಿ ಮನೆಗೆ ಬಂದ.
ಹೌದು.
ಮನೆಗೆ ಬಂದು ಏನ್ ಮಾಡ್ತಾನು? ಕುರ್ಚಿ ಮೇಲೆ ಅತ್ತಿನ ಕುಣಿಸದ.
ಹೌದು.
ಈ ಮಶೀಬ್ನಾಳ ಅತ್ತಿ ಕುರ್ಚಿ ಮೇಲೆ ಕೂತಳು ಅಂತ ಅಳ್ಯಾ ಇದ್ದವ ಅಲ್ಲೇ ಸುಮ್ಮ ಸೈಡ್ ನಿಂತಿದ್ದವ.
ಹೌದು. ಹೌದು.
ನಿಂತಿದ ನಿಂತ ಪಟ್ನಾಯ್ಕ ಅತ್ತಿ ಏನ್ ಮಾಡ್ತಾಳ? ಮಶೀಬ್ನಾಳ ಅತ್ತಿ ಈಕ ಏನ್ ಮಾಡ್ತಾಳು?
ಏನ್ ಮಾಡಿದ?
ಅಳ್ಯಾನ ಜಾಡಿಸಿ ಒದ್ದು ಬಿಡ್ತಾಳ ಮಾಸ್ತರ್.
ವಾದ್ಳು.
ಒಂದು ಅನ್ಲಿಲ್ಲ, ಎರಡು ಅನ್ಲಿಲ್ಲ, ಅಳ್ಯಾನ ಜಾಡಿಸಿ ಒದ್ದು ಬಿಟ್ಟಳು ಈಕಿ.
ಹಾ.
ಒದ್ದಾಗ ಅಳ್ಯಾ ಏನ್ ಮಾಡ್ತಾನು?
ಏನ್ ಮಾಡಿದ?
ಚಿತ್ತ ಮೇಲಾಗಿ ತೆಳಗ ಬಿದ್ದವ್.
ಹೌದು.
ಬಿದ್ದಾಗ ಈಕ ಮತ್ತ ಅಳ್ಯಾನ ಹ್ಯಾಂತಿ ಕೇಳ್ಬೇಕಲ್ಲ ಮಗಳು.
ಹೌದು.
ಅವಾಗ ಗಂಡನ ಹೋಗಿ ಕೇಳ್ತಾಳು, ಯಾಕ್ರಿ ಹಿಂಗ್ಯಾಕೆ ಬಿದ್ರಿ ಅಂತ ಕೇಳ್ತಾಳ ಆಕೆ.
ಹೌದು.
ಕೇಳಿದಾಗ ಆಕೆ ಆಕೇನೆ ಅಂತ ಹೇಳ್ತಾಳು, ಏನಿಲ್ಲ ನಿಮ್ಮ ಅವ್ವನ ಕೇಳೋಗಂದವು.
ಹಾ. ಹೌದು.
ಯಾಕೆ ಹೋದಳ ಅವನ ಕೇಳೋಗಣ ಅಂತಲೇ ಆಕೆ ಹೋಗಿ ಇವನು ಕೇಳಕ್ ಬಂದಳು ಈಕಿನ.
ಹಾ, ಹೌದು.
ಯಾಕ ಯವ್ವ ನಮ್ಮವ್ವ ನಮ್ ಗಂಡನ ಯಾಕೆ ಹಿಂಗ್ ವಾದ್ದಿ ಅಂದಳ ಆಕಿ.
ಹೌದು.
ಅನಾತ್ಲೆ ಆಕೆ ಅತ್ತಿ ಏನ್ ಅನ್ಬೇಕು ಮಾಸ್ತರ್?
ಏನಂದ್ರ?
ಅವನ ಕೇಳೋಗ ಬಾಡ್ಯಾಗ ಅವಂಗ ಗೊತ್ತೈತಿ, ಅವ ಏನು ಮಾಡ್ಯಾನ ಕೇಳು ಅಂದಳ ಆಕಿ.
ಹಾ.
ಅತ್ತಿ ಹೇಳ್ತಾಳ ಮಗಳಿಗೆ.
ಹೌದು.
ಏನಂತ ಹೇಳ್ತಾಳ?
ಏನ್ ಹೇಳ?
ಅವನ ಕೇಳೋಗ ಯಾಗ ಅವಂಗೆಲ್ಲ ಗೊತ್ತೈತಿ, ಅವ ಮಾಡ್ಯಾನ ಇದನ್ನೆಲ್ಲ ರಾಡಿ ಅಂದಳ ಆಕಿ.
ಹೌದು.
ಒಂದ್ ಪೆಟ್ನ ಅವಾಗ ಹೋಗಿ ಮಗಳಿದ್ದಕ್ಕೆ ಕೇಳ್ತಾಳು, ಯಾಕ್ರಿ ನಮ್ಮ ಅವ್ವಾಗ ಏನು ಮಾಡ್ಯಾರಿ, ಅಂತದ್ ಏನು ಮಾಡ್ಯಾರಿ ಹೇಳು ಅಂದಳ ಆಕಿ ಮಗಳು.
ಹೌದು. ಹಾ.
ಹೇಳಂದಾಗ ಅವ ಗಂಡ ಹೇಳ್ತಾನು, ಏನಿಲ್ಲ ನಿಮ್ಮ ಅವ್ವಾಗ ಒಂದಿಟ ಆರಾಮ ತಪ್ಪಿತ್ತು, ಈಕಿನ ದವಾಖಾನಿಗೆ ತಗೊಂಡು ಹೋದ್ನಿ.
ಏನ್ ಹೇಳಿದ? ಹಾ. ಹೌದು.
ದವಾಖಾನ್ಯಾಗ ಡಾಕ್ಟರ್ ಏನಂದ?
ಏನಂದ?
ಏನಿಲ್ಲಪ್ಪ ನಿಮ್ಮ ಅತ್ತಿಗೆ ಮತ್ತ ಒಂದಿಟ ರಗತ ಕಡಿಮೆ ಆಗೈತಿ, ಮತ್ತ ನೀ ರಕ್ತ ತಗೊಂಬರೋ ನಿಮ್ಮ ಅತ್ತಿಗೆ ರಕ್ತ ಹಾಕುನು ಅಂದತಾವ್.
ಹಾ. ಹೌದು.
ಅಂದಾಗ ಅವ ಏನ್ ಮಾಡ್ತಾನು?
ಏನ್ ಮಾಡಿದ?
ಅಂದ್ ಬಿಟ್ಟು ನಾನು ಎಲ್ಲಾ ಕಡೆ ರಕ್ತ ಹುಡುಕ್ಯಾಡಿ ನೀ ರಕ್ತ ಒಟ್ಟ ನನಗೆ ಸಿಗಲಿಲ್ಲ, ನಮ್ಮ ಅತ್ತಿಗೆ ಕತ್ತಿ ರಕ್ತ ತಂದು ಹಾಕಿನಿ, ಅದಕ್ಕ ಹಿಂಗ ಒದ್ಯಾತತಿ ಅಂದವ್.
ಹಾ. ಹಂಗ ಐತೈತ್ಯಾ?
ಈ ಮಷೀನ್ ಅದಕ್ಕೆ ಯಾವಾರ ಹಿಂಗಾಗೈತಿ.
ಹೌದು.
ಯಾಕಂದ್ರ ಅಳ್ಯಾ ಹೇಳ್ತಾನು, ಈಕಿ ಕತ್ತಿ ರಕ್ತ ಹಾಕಿನಿ ಅದಕ್ಕ ಹಿಂಗ ಒದ್ಯಾತಾಳ ಈಕ ಅಂದ ನಾವು.
ಹಾ.
ಅದಕ್ಕೆ ಮಷೀನ್ ಅದಕ್ಕೆ ಯಾವಾರ ಹಿಂಗಾಗೈತಿ.
ಏನಂತಾಳ?
ಇಂಥವೆಲ್ಲ ಹೇಳ್ಬೇಕಾದ್ರ ನನ್ನ ತೆಕ್ಕ ಚಪ್ಪನು ಒಟ್ಟ್ಯಾವು.
ಹಾ.
ಬ್ಯಾಡತ್ತ.